ಬಡ ರೈತರಿಗೆ ಸೇರಬೇಕಿದ್ದ ಜಮೀನನ್ನು ಪ್ರಭಾವಿಯೊಬ್ಬರು ತಮ್ಮ ಹೆಸರಿಗೆ ಮಾಡಿಕೊಂಡು ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಮಾರ್ಗೋನಹಳ್ಳಿ ಗ್ರಾಮದ ಸರ್ವೆ ನಂಬರ್ 13ರಲ್ಲಿ ಇದ್ದ 113 ಎಕರೆ ಗೋಮಾಳ ಜಾಗವನ್ನು ಮಂಡ್ಯ ಟೌನ್ನ ಪ್ರಭಾರಿ ವ್ಯಕ್ತಿಯೊಬ್ಬರು ಸರ್ವೆ ನಂಬರ್ 165ನ್ನು ಬದಲಿಸಿಕೊಂಡು 95 ಎಕರೆ ಜಾಗವನ್ನು ತಮ್ಮ ಹೆಸರಿಗೆ ನೋಂದಾಯಿಸಿಕೊಂಡಿದ್ದು, ಅಲ್ಲದೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಿರುವ ಬಡ ರೈತರ ಮೇಲೆ ದಬ್ಬಾಳಿಕೆ ತೋರುತ್ತಿದ್ದಾರೆ ಎಂದು ಆರೋಪಿಸಿ ಗ್ರಾಮಸ್ಥರು ಸರ್ವೆ ನಂಬರ್ 165ರ ಜಾಗದಲ್ಲೇ ಊಟ ತಯಾರಿಸಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಸ್ಥಳದಲ್ಲಿ ಗ್ರಾಮದ ನೂರಾರು ರೈತರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜು, ಕೆಂಪರಾಜು, ಮುಖಂಡರಾದ ನಾಗರಾಜು, ಎಂಡಿ ಶಿವಣ್ಣ, ಗೋವಿಂದ, ಶಿವಣ್ಣ, ಮಲ್ಲೇಶ್, ಕುಂಟಯ್ಯ, ಜಯಣ್ಣ ಸೇರಿದಂತೆ ನೂರಾರು ರೈತರು ಜಮಾಯಿಸಿದ್ರು.
ಹೋಬಳಿ ಮಾರ್ಗೋನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 13, ಅದೀಗ ಹೊಸ ನಂಬರು 165 ಆಗಿರೋದ್ರಲ್ಲಿ ಬಡ ರೈತರು ಎಲ್ಲ ಸಹ ಮಾರ್ಗೋನಹಳ್ಳಿ ಗ್ರಾಮದ ಬಡ ರೈತರು ಉಳುಮೆ ಮಾಡ್ತಾ ಇದ್ರು. ಅಂಥವ್ರನ್ನ ಮಂಡ್ಯ ಜಿಲ್ಲೆ ಇವರು ವಕೀಲರಾದಂಥ ಡಿ ರಾಮಲಿಂಗಯ್ಯನವರು ಖಾತೆ ಮಾಡಿಸ್ಕೊಂಡು ಅದು ಯಾವ ರೀತಿ ಬಂತು ಅಂತ ಗೊತ್ತಿಲ್ಲ. ಅದನ್ನ 95 ಎಕರೆ 13 ಕುಂಟೆನ ಖಾತೆ ಮಾಡಿಸ್ಕೊಂಡಿರ್ತಾರೆ. ಅದು ಅಲ್ಲದೆ ಆ ಖಾತೆ ಮಾಡಿಸ್ಕೊಂಡಂಥವ್ರು ಮೈಸೂರಿನ ಶ್ರೀ ಮಹಂತ ಪಿ ಕೃಷ್ಣಾನಂದ ಗೋಸ್ವಾಮಿ ಅನ್ನೋರಿಗೆ ಹಕ್ಕು ಖುಲಾಸೆ ಮಾಡಿಕೊಟ್ಟಿರ್ತಾರೆ. 31/1/72ರಲ್ಲಿ ಹಕ್ಕು ಖುಲಾಸೆ ಆದಂಥ ಜಮೀನನ್ನ ವಾಪಸ್ ಇವರಿಗೆ ಕ್ರಯದ ಮುಖೇನ ಆಗಲಿ, ಅವರಿಂದ ದಾನವಾಗಿ ಆಗಲಿ ಯಾವುದೇ ರೀತಿಯೂ ಬಂದಿರೋದಿಲ್ಲ. ಆದರೂ ಸಹ ಅವ್ರ ಮಕ್ಕಳ ಹೆಸರಿಗೆ, ಅವರ ಹೆಸರಿಗೆ ಖಾತೆ, ಗೋಸ್ವಾಮಿ ಅವ್ರ ಹೆಸರಿಗೆ ಖಾತೆ ವರ್ಗಾವಣೆ ಆಗದ್ರೆ ಇವ್ರ ಹೆಸರಲ್ಲೇ RTC ಇಟ್ಕೊಂಡಿದ್ದು, ಇವ್ರ ಮಕ್ಕಳ ಹೆಸರಿಗೆ 10/12/1993ರಲ್ಲಿ KR ಪೇಟೆ PLD ಬ್ಯಾಂಕ್ನಲ್ಲಿ 22,500 ರೂಪಾಯಿ ಲೋನು ಸಹ ತಗೊಂಡಿರ್ತಾರೆ. ಅದಾದ ನಂತರ ಅವ್ರ ಮಕ್ಕಳಾದಂಥ ನಾಲ್ಕು ಜನಕ್ಕೂ ಸಹ ಖಾತೆಯನ್ನು ವರ್ಗಾವಣೆ ಮಾಡಿರ್ತಾರೆ. ಇದು ಇದುವರೆಗೂ ಸಹ ಮಾರ್ಗೋನಹಳ್ಳಿ ಗ್ರಾಮದ ಯಾವ ಬಡ ರೈತರು ಉಳುಮೆ ಮಾಡ್ತಾ ಇದ್ರು ಅಂಥವ್ರಿಗೆ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ಇದ್ದಾಗ ನಿನ್ನೆ ದಿನಾಂಕ 13ರಂದು, ನಿನ್ನೆ 13ರಂದು ಮೈಸೂರಿನಿಂದ ರೌಡಿಗಳು ಕರ್ಸ್ಕೊಂಡು ಬಂದು ಉಳಿತಿದ್ದಂಥ ಜಮೀನ ರೈತರನ್ನ ಒಕ್ಲೆಪ್ಸಿ ಅದಕ್ಕೆ ಗಿಡ ನೆಡುವಂಥ ಪ್ರಯತ್ನ ನಮ್ಮ ಪಟ್ಟಿದ್ದಾಗ ಅಲ್ಲಿಂದ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಅವ್ರನ್ನ ಹೊಡೆದೋಡಿಸಿ ಸ್ಟೇಷನ್ ಹತ್ರಕ್ಕೆ ಹೋದಾಗ.
ಶಂಭು ಕಿಕ್ಕೇರಿ, Chamundi news, Krishnarajpet.